Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆಲ್ಸೋ ನಾವೆಲ್ಲ ಎಲ್ಲಿ ಹೊರಗಡೆ ಹೋಗಿದ್ವಿ, ಏನೇನು ಶಾಪಿಂಗ್ ಮಾಡಿದ್ವಿ ಅಂತೆಲ್ಲ ನನ್ನ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಹೆಂಗೋ ಸುಮ್ಮನೆ ನನಗೆ ಬಂದಂಗೆ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತೀನಿ, ಅಂದರೆ ಚುಕ್ಕಿ ರಂಗೋಲಿ ಎಲ್ಲನೂ ತುಂಬ ಚೆನ್ನಾಗಿ ಬರುತ್ತೆ, ಬಳ್ಳಿ ರಂಗೋಲಿ ಎಲ್ಲನೂ ಬಿಡಿಸ್ತೀನಿ. ಸ್ಕೂಲ್ ಟೈಮಲ್ಲೆಲ್ಲ ಬಿಡಿಸ್ತಿದ್ದೆ. ಬಟ್ ನಂಗೆ ಇವಾಗ ಟಚ್ ಬಿಟ್ಟೋಗಿದೆ, ತುಂಬ ವರ್ಷಗಳೇ ಆಗೋಯ್ತು, ನಾನು ಯಾವಾಗೂ ಹಾಕಿಲ್ಲ, ಸುಮಾರು ದಿವಸ ಆಗೋಗಿತ್ತು. ಹಾಗಾಗಿ ನಂಗೆ ಹೆಂಗೆ ಬರುತ್ತೋ ಆ ಥರ ಹಾಕ್ತಾಯಿದ್ದೀನಿ. ಆ್ಯಂಡ್ ಪ್ಲೀಸ್ don't judge, ಓಕೆನಾ? ಬನ್ನಿ ಹಾಗಿದ್ರೆ ಶುರು ಮಾಡೋಣ ಇವತ್ತಿನ ಒಂದು ದಿನಾನ. ಎಷ್ಟು ಹೂವು ಬಿಟ್ಟಿದೆ ನಮ್ಮ ಗಾರ್ಡನೆಲ್ಲ. ಚಿನ್ನು, ನಿನ್ನ ಹೆಸರೇನು ಹೇಳು? ನಿನ್ನ ಹೆಸರೇನು? ತಕ್ಷ್ವಿ ಟೊಮೆಟೇಕರ್. ಎಲ್ಲ ಕೂದಲು ಸರಿಯಾಗಿ ಹೆರ್ಕೊಂಡವಳೆ ನೋಡಿ ಇಲ್ಲಿ, cut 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 ಹಾಗೆ. ಬೆಳಗ್ಗೆಗೆ ತಿಂಡಿ ರೆಡಿ ಮಾಡ್ಕೊತಾ ಇದ್ವಿ, ಮತ್ತು ಹಂಗೆ ಬೇಗನೆ ಅಡುಗೆನೂ ಎಲ್ಲ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಅಮ್ಮ ಮತ್ತು ಚೈತ್ರ ಇಬ್ಬರು ಹೆಲ್ಪ್ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಸೊ ನಾನು ಅಷ್ಟರಲ್ಲಿ ಸ್ವಲ್ಪ ಜೋಳ ಎಲ್ಲ ಬೇಯಿಸಿ ಇಟ್ಬಿಟ್ಟು ಸುಮ್ಮನೆ ಹೊರಗೆ ಕೂತ್ಕೊಂಡು ತಿನ್ನೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಯೂಶ್ವಲಿ ಎವ್ರಿ ಡೇ ಪಾಪುಗೆ ಏನಾದರೂ ಒಂದು ಸ್ನ್ಯಾಕ್ಸ್ ಥರ ಸಂಜೆ ಇಲ್ಲಾಂದರೆ ಬೆಳಗ್ಗೆ ಟೈಮ್ ಈ ಥರ ಜೋಳ ಏನಾದ್ರು ಬೇಯಿಸ್ಬಿಟ್ಟು ಕೊಡ್ತೀನಿ. ತುಂಬ ಕೊಟ್ಟರು ಜೀರ್ಣ ಆಗಲ್ಲ, ಬಟ್ ಸಮ್ಟೈಮ್ಸ್ ಕೊಡ್ತೀನಿ ಅಷ್ಟೇ. ಆಮೇಲೆ ಕಾ ಇದು ಕೊಡ್ತೀನಿ, ಬ್ರೋಕಲಿ ಬೇಯಿಸ್ಬಿಟ್ಟು ಕೊಡ್ತೀನಿ, ಇಲ್ಲ ಅಂತ ಅಂದರೆ ಸ್ವೀಟ್ ಪೊಟ್ಯಾಟೊ. ಇದು ಮೂರಲ್ಲಿ ಯಾವ್ದಾದ್ರು ಒಂದು ಆಪ್ಷನ್ ಕೊಡೋದಷ್ಟೇ.
ಇಲ್ಲಿ ಜೋಲ ಬಂತು, ಜೋಲ ಇಲ್ಲಿ ಇಲ್ಲಿ ಜೋಲ ನೋಡಿ ಇಲ್ಲಿ.
ಕಚ್ಚಬಾರ್ದೆ
ಅಯ್ಯೋ ಜೋಲ ಜೋಲ ಬಿಸಿ ಅಪ್ಪ.
ಅಷ್ಟೇ, ನಾನು ನನಗೆ ಇಷ್ಟ ಆಗಲ್ಲ.
ಹೌದಾ?
ಹ್ಞೂ.
ಯಾರು ಬಂದಿರ್ಬೋದು? ಬಂದವನು ಏನು ತಗೊಳ್ಳದೆ ಯಾಕೆ ಹೊರಗೆ ಹೋದ? ಅಂದ್ರೆ ಅವನೇನಾದ್ರೂ ಮತ್ತೆ ಬರ್ಬೋದಾ? ಯಾವ ಉದ್ದೇಶ ಇಟ್ಕೊಂಡು ಅವ್ನು ಬಂದಿರ್ಬೋದು? ಗೊತ್ತಾಗ್ತಾ ಇಲ್ವಲ್ಲ, ಹೇಗೆ ಇದನ್ನೆಲ್ಲ ಕಂಡುಹಿಡಿಯೋದು?
ಯಾಕಮ್ಮ ಹಿಂಗೆ ತುಳಿತೀಯ ಹುಡುಗನ?
ಹೇಗೆ ಹೇಗೆ ಹೇಗೆ?
ಅತ್ತೆ, ಏನ್ ಯೋಚನೆ ಮಾಡ್ತಾ ಇದ್ದೀರಾ ಅತ್ತೆ? ಆ ಬುದ್ಧಿ ಇಲ್ದಿರೋನು.
ದಬಾಕ ಬಿಡ್ತೀಯ.
ಏನು ಮಾಡಿದ್ಯಾ? ಏನದು? ಬರಬೇಡ ನನ್ನ ಹತ್ರ, ಹೋಗು ಆ ಕಡೆ ಹೋಗು. ಅಲ್ಲೋಡಲ್ಲಿ ಹೆಂಗೆ ಹೆಂಗೆ ಮಾಡೋಳೆ.
ಗೀಚ್ ಮಾಡ್ಕೊಳ್ಳೆಲ್ಲ ಕಡೆ. ಏನೇ ಇದೆಲ್ಲ ಯಾಕೆ ಎತ್ಕೊಂಡಿದ್ಯಾ ಕೈಗೆ ಪಾಪು? ಥೂ, ತೋರ್ಸಿಲ್ಲಿ ಯಾಕೆ ಮಾಡಿದೆ ಇದೆಲ್ಲ? ಸಾರಿ ಕೇಳು, ಸಾರಿ ಅನ್ನೋ ಕೇಳು. ಏನಕ್ಕೆ ಇದಕ್ಕೆಲ್ಲ ಏನಕ್ಕೆ ಹಿಂಗೆ ಬಳ್ದಿಟ್ಟಿದ್ಯಾ?
ಆನೆ.
ಹ್ಞೂ, ಯಾಕೆ ಹಚ್ಚಿದ್ಯಾ ಆನೆಗೆ?
ಆನೆಗೆ.
ಹ್ಞೂ, ಇದೇನು ಕಿಲ್ಲಿಂಗ್ ಹಚ್ಚಿದ್ಯಾ? ಸದ್ಯ ನಿನಗೆ ಹಚ್ಚಿಲ್ಲ, ಮಲ್ಕೊಂಡಿದ್ಯಲ್ಲ ನಿಂಗೆ ಹಚ್ಚಿಲ್ಲ. ಹೆಂಗೆ ಬಳ್ದಿಟ್ಟಿದ್ದಾಳೆ ಯಪ್ಪ, ಥೂ. ಅಯ್ಯೋ, ಏನೇ ಈ ಥರ ಮಾಡ್ತೀಯ ಯಾಕೆ?
ಏನ್ ಮಾಡ್ತಿದ್ದೆ?
ಹ್ಞೂ, ಏನಿಲ್ಲ, ಇವಾಗ ಯು ಬಿ ಸಿಟಿಗೆ ಹೋಗಕ್ಕೆ ರೆಡಿ ಆಗಬೇಕಲ್ಲ, ಅದಕ್ಕೆ ಇಟ್ಟಿದ್ದೀನಿ.
ಬಿಟ್ಟಿದ್ದಮ್ಮ.
ನಡಿ ನಡಿ, ಅಲ್ಲಿ ಕೆಳಗೆ ನಡಿ, ಕೆಳಗೆ ನಡಿ, ಅಲ್ಲಿ ಫಸ್ಟ್ ತೊಳೆಯೋಣ ಫಸ್ಟು. ನಡಿ ಹಂಗೆ ನಡಿ, ಕೋತಿ ಬಟ್ಟತ್ತದೆ ನಡಿ. ಹಾಯ್, ಏನದು ಕೈಯಲ್ಲೆಲ್ಲ ಹಂಗೆ ಮಾಡ್ಕೊಂಡು ತೋರಿಸು ಕೈ, ಈ ಕಡೆ ಕೈ ತೋರಿಸು. ಹ್ಞೂ ಬಾ, ಕೊಡು ಕೈ. ಇಳಿ. ನಡಿ. ಏನು ಹಿಂಗೆ ಬೆಳ್ಕೊಂಡಿದ್ಯಾ ತೋರ್ಸಲ್ಲ ಎಲ್ಲರಿಗೂ, ತೋರಿಸಿ ಹೆಂಗೆ ಬೆಳ್ಕೊಂಡಿದ್ಯಾ ಅಂತ.
ಸೈಲೆಂಟ್ ಆಗಿದ್ದಿದ್ದು ಇದಕ್ಕೆನಾ?
ಹ್ಞೂ ನೋಡಿ,
ಸೈಲೆಂಟ್ ಆಗಿದ್ದಿದ್ದು.
ಬಾಯ್.
ಸಖತ್ತಾಗಿದೆ ಚಿನ್ನು, ಸೂಪರ್ ಸೂಪರ್ ಸೂಪರ್.
ನನ್ನ ಲಿಪ್ಸ್ಟಿಕ್ ಒಂದು ಲಿಪ್ಸ್ಟಿಕ್ ಫುಲ್ಲು
ಎಲ್ಲಿ ಲಿಪ್ಟಿಕ್ಕೆ ಅದು ಇಷ್ಟಪ್ಪ ಇತ್ತಲ್ಲ
ನನ್ನ ಲಿಪ್ಸ್ಟಿಕ್ ಒಂದು ಲಿಪ್ಸ್ಟಿಕ್ ಫುಲ್ಲು ಕ ಇದು ಮಾಡಿದ್ದಾಳೆ.
ಒಂದ್ ಆಯಿತ್ತಲ್ಲ ಅದು.
ಹ್ಞೂ ಓಕೆ, ನೋಡಿದ್ರಲ್ಲ, ಇಷ್ಟು ತರಲೆ ಮಾಡಿ ಎಲ್ಲ ಬಳ್ದು ನನ್ನ ಮೇಕಪ್ ಸೆಟ್ಟೆಲ್ಲ ಹಾಳು ಮಾಡ್ತಾಳೆ ಮನೆಯಲ್ಲಿ. It's okay, ಇದೆಲ್ಲ ಮಕ್ಕಳು <laughs> ಕಾಮನ್ ಅಲ್ವಾ, ಹಂಗಾಗಿ ಸುಮ್ಮನೆ ಆಗ್ತೀವಿ ಅಷ್ಟೇ. ಸೊ ಇವಾಗ ನಾವು ಯು ಬಿ ಸಿಟಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. You believe it or not, ನಾನು ಫಸ್ಟ್ ಟೈಮ್ you B ಸಿಟಿಗೆ ಹೋಗ್ತಾ ಇರೋದು. ನನ್ನ ಮದುವೆ ಆಗಿ ಹತ್ತತ್ರ ಆರು ವರ್ಷ ಕಂಪ್ಲೀಟ್ ಆಗೋಗಿದೆ. ಇದುವರೆಗೂ ನಾನು ಯಾವತ್ತೂ ಯು ಬಿ ಸಿಟಿನ ಒಳಗಡೆ ಹೋಗಿರಲಿಲ್ಲ, ಹೊರಗಡೆಯಿಂದ ನೋಡಿದ್ದೆ ಅಷ್ಟೇ. ಅಂದರೆ ನನಗೆಲ್ಲ ಬ್ರೈಡ್ಗೆಲ್ಲ ಇದ್ದಾಗ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ನಲ್ಲ, ಆವಾಗೆಲ್ಲ ನಾನು ನೋಡಿದ್ದೆ, ಬಿಟ್ಟರೆ ನಾನು ಒಳಗಡೆ ಹೋಗಿರಲಿಲ್ಲ ಯಾವತ್ತೂ ಕೂಡ.
ಇದು ವಿಜಯ್ ಮಲ್ಯ ಅವ್ರ ಮನೆ ಅಂತೆ, ಟಾಪ್ ಫ್ಲೋರಲ್ಲಿರೋದು. ಸೊ ಹಾಗೆ ವಿಡಿಯೋ ಮಾಡಿಕೊಂಡೆ, ನಿಮಗೂ ತೋರ್ಸೋಕ್ಕಿರಲಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಈ ಏರಿಯಾ ತುಂಬ ಪಾಶ್ ಏರಿಯಾ. ನನಗೆ ಯು ಬಿ ಸಿಟಿನಲ್ಲಿ ಒಳಗಡೆ ಯಾವತ್ತೂ ನಾನು ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ವಲ್ಲ. ಸೊ ದರ್ಶು ಹೇಳ್ದ, ಹೋಗೋಣ ಚೆನ್ನಾಗಿದೆ, ಅಲ್ಲಿ ಲೂಯಿ ವಿಟಾನ್ ಶಾಪೆಲ್ಲ ಇದೆ, ಎಮ್ ಕೆ ನಿನ್ನ ಫೇವ್ರೆಟ್ ಬ್ರ್ಯಾಂಡೆಲ್ಲ ಅಲ್ಲಿದೆ, ಹೋಗಿ ಬರೋಣ ಬಾ ಅಂತ ಹೇಳ್ದ. ಆನೆಸ್ಟ್ಲಿ ನಾನು ಏನೂ ಬೈ ಮಾಡಿಲ್ಲ, ಬಟ್ ಹೋದ್ವಿ, ಸುಮ್ಮನೆ ಎಂಜಾಯ್ ಮಾಡಿಕೊಂಡು ನೋಡಿಕೊಂಡು ಕಣ್ ತಂಪು ಮಾಡ್ಕೊಂಡು ಬಂದ್ವಿ ಅಷ್ಟೇ. Like it is very nice, ನಿಜಲೂ ತುಂಬ ಚೆನ್ನಾಗಿದೆ. ನಾನೇನೋ ಅಂದ್ಕೊಂಡಿದ್ದೆ ಅದು ಇರೋದು ಎರಡೇ ಫ್ಲೋರು, ಬಟ್ ತುಂಬ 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 ಚೆನ್ನಾಗಿದೆ ಆ್ಯಂಡ್ ತುಂಬ ವೆಲ್ ಮೇಂಟೈನ್ಡ್ ಒಂದು ಯು ಬಿ ಸಿಟಿ. ಅದು ಚಿಕ್ಕ ಸ್ಮಾಲ್ ಇದು ಮಾಲ್ ಅದು, ಬಟ್ ಸಖತ್ತಾಗಿದೆ ಅಂತ ಅನ್ನಿಸ್ತು ನನಗೆ. ದೊಡ್ಡ ದೊಡ್ಡ ಬ್ರ್ಯಾಂಡೆಲ್ಲ ಅಲ್ಲೇ ಇರೋದು. ಅಂದರೆ ಲೂಯಿ ವಿಟಾನ್ ಇದೆ, ಎಮ್ ಕೆ ಇದೆ, ಬರ್ಬರಿ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹೋಗಿದ್ವಿ ಎಲ್ ವಿ ಶಾಪ್ ಒಳಗೂ ಕೂಡ ಹೋಗಿದ್ವಿ, ಬಟ್ ಅನ್ಫಾರ್ಚುನೇಟ್ಲಿ ವೀಡಿಯೋ ಏನೂ ಮಾಡ್ಕೊಳ್ಳೋಂಗಿರ್ಲಿಲ್ಲ. ನಾನು ಒಂದು ಶಾಲ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಶಾಲ್ I mean stole ಅಂತ ಬರುತ್ತಲ್ಲ, ಆ ಥರದ್ದು ತೊಗೊಳ್ಳೋಣ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಒಂದು ಸ್ಟೋಲ್ ಕಾಸ್ಟ್ ಎಷ್ಟು ಗೊತ್ತಾ? ನಾನು ನೆಕ್ಸ್ಟ್ ನಿಮಗೆ ಹೇಳ್ತೀನಿ, ಬನ್ನಿ ಒಳಗಡೆ ಹೋಗೋಣ ಫಸ್ಟ್ ಈಗ.
ಬೇಕು.
U B
ಇದು ಯಾವ್ದೋ ಆಫೀಸ್ ಅಂತ ಅಂದೆ, ಮರ್ತೋಯ್ತು ನನಗೆ ಅವತ್ತು ಯಾವ ಆಫೀಸ್ ಅಂತ. ಹೌದಾ?
ಹೋಗಿದ ತಕ್ಷಣ ನನಗೆ ಬಂದು ಒಂದು ಮೂರು ಜನ ಮಾತಾಡ್ಸಿದ್ರು ನನ್ನ ಸಬ್ಸ್ಕ್ರೈಬರ್ಸ್. ನಂಗೆ ತುಂಬ ಖುಷಿ ಆಯಿತು. ಆಲ್ಸೋ ಜಯಶ್ರೀ ಆರಾಧ್ಯ ಅವ್ರು ಸಿಕ್ಕಿದ್ರು ನನಗೆ. ನೀವು ನೋಡಿರ್ತೀರ, ನಾನು ಅವ್ರಿಗೆ ಮೇಕಪ್ ಎಲ್ಲ ಮಾಡಿದ್ದೆ ಅಲ್ವಾ, ಅವರು ಸಿಕ್ಕಿದ್ರು. ಅವರು ನನ್ನ ನೋಟಿಸ್ ಮಾಡಿಬಿಟ್ಟು ಮಾತಾಡ್ಸಿದ್ರು, ಹಾಯ್ ದೀಪಾ, ಏನು ನೀವು ಇಲ್ಲಿದ್ದೀರಾ ಅಂತ ಹೇಳ್ಬಿಟ್ಟು. ನನಗೂ ಖುಷಿ ಆಯಿತು ಅವ್ರನ್ನ ನೋಡಿ ಮಾತಾಡಿಸ್ದೆ. ಬಟ್ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಿಲ್ಲ. ನಾನೇನೋ ವ್ಲಾಗ್ ಮಾಡ್ತಾಯಿದ್ದೆ ಆವಾಗ, ಅಲ್ಲಿ ಹಿಂಗೆ ಸಡನ್ನಾಗಿ ಹಿಂಗೆ ಬಂದ್ರಲ್ಲ, ನನಗೆ ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಿಲ್ಲ. ಅದಾದಮೇಲೆ ನಾನು ಅಲ್ಲೇ ಕಟ್ ಮಾಡಿಬಿಟ್ಟು ಜಸ್ಟ್ ಹಂಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅವ್ರ ಹತ್ರ. ನಂಗೆ ಹೊರಗೆ ಹೋದಾಗ ಯಾರಾದ್ರು ಈ ಥರ ನೋಟಿಸ್ ಮಾಡಿಬಿಟ್ಟು ಮಾತಾಡ್ಸಿದ್ರೆ ನಂಗೆ ತುಂಬ ಖುಷಿಯಾಗುತ್ತೆ. ಎಲ್ಲೋ ಒಂದು ಗೋಲ್ಡ್ ಶಾಪ್ಗೆ ಹೋಗಲಿ ಅಥವಾ ಎಲ್ಲೋ ಎಲ್ಲಾದರೂ ಹೋಗಲಿ, ಯಾರಾದರೂ ಸಿಗ್ತಾರೆ, ನಾನು ನಿಮ್ಮ ವೀಡಿಯೋ ನೋಡ್ತೀನಿ ಅಂತ ಹೇಳ್ತಾರೆ. I am so happy. ನೋಡಿ, ನಾನಿರೋದು ಯಾವ ಏರಿಯಾ, ನಾನು ಅಲ್ಲಿಗೆ ಹೋಗಿದ್ದು ಎಲ್ಲಿಗೆ, ಅಲ್ಲಿಂದ ಅಲ್ಲಿಗೆ ನಮ್ಮ ಮನೆಯಿಂದ ತುಂಬ ಡಿಸ್ಟೆನ್ಸ್ ಇದೆ, ಆಲ್ಮೋಸ್ಟ್ ಒನ್ ಅವರ್ ಇದೆ. ಬರೀ ಥರ್ಟೀನ್ ಕಿಲೋಮೀಟರ್ಸ್ ಅಷ್ಟೇ ಡಿಸ್ಟೆನ್ಸು. ಬಟ್ ತುಂಬ ಟ್ರಾಫಿಕ್ ಎಲ್ಲ ಇರುತ್ತಲ್ವ, ನಾನು ಆ ಟ್ರಾಫಿಕ್ ನೋಡಿನೇ ನಾನು ಎಲ್ಲೂ ಹೋಗಲ್ಲ. ಸಾಮಾನ್ಯ ಬೆಂಗಳೂರಲ್ಲಿ ಓಡಾಡೋದಿಲ್ಲ ಜಾಸ್ತಿ ಹೊರಗಡೆ. ವಿತಿನ್ ಟೆನ್ ಕಿಲೋಮೀಟರ್ಸ್ ಒಳಗಡೆ ನಮ್ಮ ಮನೆ ಹತ್ರ ನಿಯರ್ ಬೈ ಯಾವುದಿದೆ ಫೈವ್ ಫೋರ್ ಕಿಲೋಮೀಟರ್ಸು ಆ ಥರ ಇದ್ದರೆ ಸ್ವಲ್ಪ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀವಿ ಅಷ್ಟೇ. ಬಿಟ್ಟರೆ ಏರಿಯಾಯಿಂದ ಏರಿಯಾಗೆ ಸ್ವಿಚ್ ಆಗೋದು ತುಂಬ ಕಮ್ಮಿ. ನೀವು ನನ್ನ ವ್ಲಾಗ್ ನೋಡಿದರೂ ಕೂಡ ಎಲ್ಲೂ ಓಡಾಡಲ್ಲ ಜಾಸ್ತಿ. ಅದಕ್ಕೇ ಇಲ್ಲಿ ಹೋದಾಗ ನನ್ನ ನೋಟಿಸ್ ಮಾಡ್ತಾರೆ ಸ್ವಲ್ಪ ಜನ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ತುಂಬ ತುಂಬ ಖುಷಿ ಆಯಿತು ಮಾತಾಡಿಸಿದ್ದು ನನ್ನ ಬಂದು. ನೀವು ಈ ವಿಡಿಯೋಯಿಂದನೂ thanks ಹೇಳ್ತೀನಿ. ಹಂಗೆ ಮಾತಾಡಿಸಿ ನನಗೂ ಖುಷಿ ಆಗುತ್ತೆ. ನನ್ನ ಫ್ಯಾಮ್ಲಿ ಇರ್ತಾರೆ, ಅವರು ನೋಡಿದ್ರೆ ಖುಷಿ ಪಡ್ತಾರೆ. ನಮ್ಮಮ್ಮ ಎಲ್ಲ ನೋಡ್ತಾ ಇರ್ತಾರೆ ವ್ಲಾಗು, ಆವಾಗ ಅವರು ಖುಷಿ ಪಡ್ತಾರೆ, ಓ ನೋಟಿಸ್ ಮಾಡಿ ಮಾತಾಡ್ತಾ ಇದ್ದಾರಲ್ಲ ಅಂತ ಹೇಳಿಬಿಟ್ಟು. ನೋಡಿ, ಇವರು ಒಬ್ಬರು ಸಬ್ಸ್ಕ್ರೈಬರ್ ಅಂತೆ.
ಅನಂತಪುರ.
ಓ,
ನಾನು ಅಲ್ಲಿ ಬರುವಾಗ ಓಕೆ ಅವರೇ ಅಂತ ಅನ್ಕೊಂಡು ನೀನು.
ನೀವು ನೋಡಿದಿರಲ್ಲ ಬಿಡಿ. ಒಳಗಡೆ ಬರ್ತಿದ್ರೆ ಇಲ್ಲಿ ಭಾರಿ. ಇದು ಕೋಟಿಗೊಬ್ಬ ಇದ್ರಲ್ಲಿ, ಹಾ, ಅದ್ರಲ್ಲಿ ಅವನು ಎಣ್ಣೆ ಅಂಗಡಿ ಒಳಗ್ ಹೋದಾಗ ಸೀನ್ ಬರುತ್ತಲ್ಲ, ಇದೇ ಎಣ್ಣೆ ಅಂಗಡಿ ಅದು.
ಹಾ ಹಾ. ಓ.
ಎಲ್ಲ ವಾಚ್ ವಾಚ್ ಕಾಣ್ತದೆ, ಕಟ್ ಮಾಡ್ಬಿಟ್ಟು.
ಹ್ಞೂ, ಚೆನ್ನಾಗಿದ್ಯಾ?
ಹೋಗ್ತೀರಾ ಮಧ್ಯದಲ್ಲಿ ನೀರ್ ಮಧ್ಯ ಹೋಗ್ಬೋದು, ಅಲ್ಲಿ ಜಾಗ ಇದೆ ನೋಡಿ. ಆ, ಹಂಗೆ ಹೋಗ್ ಹಂಗೆ. ಇಲ್ಲ, ಅಲ್ಲಿ ಮಧ್ಯದಲ್ಲಿ ನಿಂತ್ಕೋಬಹುದು ನಾವು, ಇದ್ ಮಾಡ್ಬೋದು.
ಜಾರತ್ತೆ, ಹೌದು.
ಯಾಕೆ?
ಒಂಥರ ಸಿಂಪಲ್ ಆ್ಯಂಡ್ ಎಲಿಗೆಂಟ್, ತುಂಬ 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 ಚೆನ್ನಾಗಿದೆ ಇದು ಯು ಬಿ ಸಿಟಿ ಮಾಲ್ ಅಂತಲೇ ಹೇಳ್ಬೋದು. ನನಗೆ ಸಖತ್ ಇಷ್ಟ ಆಯಿತು. ಆ್ಯಂಡ್ ನೆಕ್ಸ್ಟು ಏನಾದರೂ ಶಾಪಿಂಗ್ ಇದ್ದರೆ ಮಾತ್ರ ಹೋಗ್ತೀನಿ. ಆ್ಯಂಡ್ ಪದೇ ಪದೇ ಇಲ್ಲಿ ಹೋಗೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಹೈಫೈ ಬ್ರ್ಯಾಂಡ್ಗಳೇ ಇದೆ. ತೊಗೊಳಕ್ಕಿದ್ರೆ ಮಾತ್ರ ಹೋಗಬೇಕು, ಸುಮ್ಮನೆ ಸುಮ್ಮನೆ ಹೋಗಿ ಮತ್ತೆ ವಾಪಸ್ ಬರೋ ಥರ ಏನೂ ಇಲ್ಲ. ಆ್ಯಂಡ್ ಇಷ್ಟು ದಿವಸನೂ ನನಗೇನೋ ಪ್ಲ್ಯಾನ್ ಇರಲಿಲ್ಲ ಅಲ್ಲ, ಬೈ ಮಾಡೋಕ್ಕೆಲ್ಲ ಏನೂ ಪ್ಲ್ಯಾನ್ ಇರಲಿಲ್ಲ, ಹಾಗಾಗಿ ಅಲ್ಲಿಗೆ ಹೋಗಿಲ್ಲ ಅಷ್ಟೇ. ನೋಡಿ, ಇರೋದು ಎರಡೇ ಫ್ಲೋರ್ ಅಷ್ಟೇ. ಒಂಥರ ಚೆನ್ನಾಗಿದೆ, ಫೋಟೋಶೂಟ್ಗೆಲ್ಲ ತುಂಬ ಚೆನ್ನಾಗಿದೆ ಪ್ಲೇಸು. ನಾವು ಒಂದಿಷ್ಟು ಇಲ್ಲೆಲ್ಲ ನಿಂತ್ಕೊಂಡು ಫೋಟೋಸೆಲ್ಲ ತೊಗೊಂಡ್ವಿ. ಅದು ತುಂಬ ಓಲ್ಡು, ತುಂಬ ಓಲ್ಡ್ ಅಂದರೆ ತುಂಬ ಓಲ್ಡ್ ಬಿಲ್ಡಿಂಗ್ ಇದು. ಬಟ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇನ್ನು ಇದುವರೆಗೂ ಕೂಡ. ಒಂದಿಷ್ಟು ಫೋಟೋಸ್ ಎಲ್ಲ ತೊಗೊಂಡು ಅಲ್ಲಿಂದ ನಾವು ಹೊರಟ್ವಿ ಲೂಯಿ ವಿಟಾನ್ ಹತ್ರ. ಸೊ ಲೂಯಿ ವಿಟಾನ್ ಹತ್ರ ಬಂದಿದ್ದ ಕಾರಣ ಅದನ್ನು ಹೇಳಿದ್ನಲ್ಲ ಆವಾಗಲೇ, ಒಂದು ಸ್ಟೋಲ್ ತೊಗೋಬೇಕು ಅಂತ ಅಂದ್ಕೊಂಡು ಹೋಗಿದ್ದು. ಬಟ್ ಅಲ್ಲಿ ಹೋದ್ಮೇಲೆ ಒಂದು ಸ್ಟೋಲ್ ಕಾಸ್ಟ್ ಎಷ್ಟು ಗೊತ್ತಾ ಅದು? ನಮಗೆ ಕೇಳಿನೇ ನಿಜವಾಗ್ಲೂ ಶಾಕ್ ಆಯಿತು. ಅದ್ರೊಳಗೆ ಹೋಗಿದ ತಕ್ಷಣ ಸ್ಟಾಲ್ ಕಾಸ್ಟ್ ಎಲ್ಲ ಕೇಳಿದ್ವಿ. ಆ ಸ್ಟೋಲ್ಗೆ ಅವ್ರು ಎಷ್ಟು ಹೇಳಿದ್ರು ಅಂತ ಹೇಳಿದ್ರೆ ಸಿಕ್ಸ್ಟಿ ಫೈವ್ ತೌಸಂಡ್ ಹೇಳಿದ್ರು. ಅದರಲ್ಲಿ ಎರಡು ಥರದಿತ್ತು, ಒಂದು ಫುಲ್ ಕಂಪ್ಲೀಟ್ ಶೈನ್ ಬರೋ ಥರ ಒಂದಿತ್ತು, ಇನ್ನೊಂದು ಒಂಥರ ಫುಲ್ಲು ಮೈಲ್ಡ್ ಅಂದರೆ ಅದು ಯೂನಿಸೆಕ್ಸ್ ಇತ್ತು, ಇಬ್ಬರು ಯೂಸ್ ಮಾಡೋ ಥರ ಇತ್ತು ಆಯಿತಾ. ಸೊ ಅದಕ್ಕೆ ಒಂದಕ್ಕೆ ಏಯ್ಟಿ ಫೈವ್ ತೌಸಂಡ್ ಹೇಳಿದ್ರು. ನೋಡಿ, ನಾನು ಇಲ್ಲಿ ನೋಡಿದ್ನಲ್ಲ, ಇದು ಬಂದು ಏಯ್ಟಿ ಫೈವ್ ತೌಸಂಡ್ ಇತ್ತು. ಇನ್ನೊಂದು ಆ ಕಡೆ ಒಂದು ನೋಡಿದ್ವಿ, ಅದು ಸಿಕ್ಸ್ಟಿ ಫೈವ್ ತೌಸಂಡ್ ಏನೋ ಹೇಳಿದ್ರು. ಆ ಥರ ನೀವು ಬರೀ ಸ್ಟೋಲ್ಗೆ ಇಷ್ಟಿರುತ್ತೆ ಅಂದರೆ ಬ್ಯಾಗಿಗೆಲ್ಲ ಇನ್ನೆಷ್ಟಿರುತ್ತೆ ನೀವು ಯೋಚನೆ ಮಾಡಿ. ಸೋಮು ಏನಿಲ್ಲ, ಇಷ್ಟ ಅಂತ ಹೇಳ್ಬಿಟ್ರೆ ಅಲ್ಲೇ ಕೊಡಿಸ್ಬಿಡ್ತಾರೆ. ಬಟ್ ನಾನು ಏನು ಕೇಳೋಕೆ ಹೋಗಿಲ್ಲ, ನನಗೇನು ಬೇಡ ಇದು ಅಂತಲೇ ಹೇಳಿದೆ. ಬಟ್ ಅಷ್ಟೊಂದೆಲ್ಲ ಕಾಸ್ಟ್ ಕೊಟ್ಬಿಟ್ಟು ನಂಗೆ ಅದನ್ನೆಲ್ಲ ಬೈ ಮಾಡೋಕ್ಕೆ ಹಾನೆಸ್ಟ್ಲಿ ನನಗೆ ಆಗಲ್ಲ, ನನ್ನ ಮನಸ್ಸೇ ಒಪ್ಪಲ್ಲ ಅದಕ್ಕೆ. ಬೇರೆ ಏನಾದ್ರು ತೊಗೊಂಬಿಡೋಣ ಅನ್ನೋ ಥರ ಬರುತ್ತೆ. ಆ್ಯಂಡ್ ಫಸ್ಟ್ ಥಾಟ್ ನನಗೆ ಬರೋದೇ ಗೋಲ್ಡು, ಗೋಲ್ಡ್ ತೊಗೊಳ್ಳೋಣ ಗೋಲ್ಡ್ ತೊಗೊಳ್ಳೋಣ ಅಂತಷ್ಟು ಹುಚ್ಚು ನನಗೆ ಗೋಲ್ಡ್ ಬಗ್ಗೆ. ಎರಡೂವರೆ ಲಕ್ಷ ಒಂದು ಬ್ಯಾಗ್ ಇತ್ತು, ಮೂರು ಲಕ್ಷ ರೂಪಾಯಿ ಇತ್ತು, ನಾಲ್ಕು ಲಕ್ಷ ರೂಪಾಯಿ ಇರುತ್ತೆ, ಆರು ಲಕ್ಷದವರೆಗೂ ಎಕ್ಸ್ಟೆಂಡ್ ಆಗುತ್ತೆ ಬ್ಯಾಗ್ ಪ್ರೈಸಲ್ಲೆಲ್ಲ. ಸೊ ನೋಡಬೇಕು, ಖುಷಿ ಪಡಬೇಕು ಅಷ್ಟೇ. ನಮಗೆ ಕೈಗೆಟ್ಕೋ ಅಂಥದ್ದನ್ನ ಮಾತ್ರ ತೊಗೋಬೇಕು ನಾವು ಅಷ್ಟೇ ಅಲ್ವಾ. ಸೊ ಕೈಗೆ ಎಟ್ಕಿದ್ರೂ ಕೂಡ ಸಮ್ಟೈಮ್ಸ್ ಒಂದು ಸ್ವಲ್ಪ ಯೋಚನೆ ಮಾಡಿ ನೋಡಿದ್ರೆ ಬೇರೆ ಏನಾದರೂ ಇದ್ರೂ ಅಂದರೆ ಯೂಸ್ ಆಗೋ ಅಂಥದ್ದು ತೊಗೊಬೇಕು ಅಂತ ನನಗೆ ಪರ್ಸನಲಾಗಿ ಅನ್ಸುತ್ತೆ ಅಷ್ಟೇ, ಇನ್ನೇನಿಲ್ಲ. ಯಾರೂ ತೊಗೋಬಾರ್ದು ಅಂತನೂ ಅಲ್ಲ, ತೊಗೋಬೇಕು ಅಂತನೂ ಅಲ್ಲ. It's completely their choice. But ನನ್ನ ಚಾಯ್ಸ್ ಯಾವಾಗಲೂ it's gold. First big amount ಅಂತ ಬಂದರೆ it's completely gold ನನ್ನ ಚಾಯ್ಸು. ಮತ್ತು ನಿಮ್ಮ ಹತ್ರ ಹೇಳಬೇಕಿತ್ತು ನಾನು, ಇನ್ನೂ ಒಂದು ಗೋಲ್ಡ್ ಬೈ ಮಾಡೋಕ್ಕಿತ್ತು ನಾವು. ಅವತ್ತು ನಾ ಹೇಳಿದ್ನಲ್ಲ ಹಂಡ್ರೆಡ್ ಗ್ರಾಮ್ಸ್ ನಾವು ತೊಗೊಂಡಿರೋದು ಇವಾಗ ಅಂತ ಹೇಳಿಬಿಟ್ಟು, ಇದು ಹಂಡ್ರೆಡ್ ಆ್ಯಂಡ್ ತರ್ಟಿ ಗ್ರಾಮ್ಸ್ವರೆಗೂ ಎಕ್ಸ್ಟೆಂಡ್ ಆಯಿತು ಬೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾವು. ನೀವು ಇವತ್ತಿನ ಗೋಲ್ಡ್ ರೇಟ್ ನೋಡಿದ್ರೆ ಇವಾಗ ಆಲ್ರೆಡಿ ಏಯ್ಟ್ ತೌಸಂಡ್ ರುಪೀಸ್ ಆಗಿದೆ, ಏಯ್ಟ್ ತೌಸಂಡ್ ಕ್ರಾಸ್ ಆಗಿಬಿಟ್ಟಿದೆ. ನಾವು ಮೊನ್ನೆ ತೊಗೊಳ್ಳೋವರೆಗೂ seven thousand nine hundred rupees ಇತ್ತು, which is very high cost. ಇವಾಗ ಕಂಪೇರ್ ಮಾಡಿದ್ರೆ ಲಾಸ್ಟ್ ಇಯರ್ಗೂ ಇವಾಗೂ ತುಂಬ ಪ್ರೈಸ್ ಜಾಸ್ತಿ ಆಗೋಗಿದೆ. ಬಟ್ ಹಂಗಂತ ನನಗೆ ಸಿಲ್ವರ್ ಮಿಕ್ಸ್ಡ್ ಗೋಲ್ಡ್ ಬರುತ್ತಲ್ಲ, ಆ ಥರದ್ದು ನನಗೆ ಹಾಕ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ. ಅದಕ್ಕೆ ಒಂದು ಸರಿ ಇವಾಗೆಲ್ಲ ತೊಗೊಳೋದು ತೊಗೊಂಬಿಡೋಣ, ಆಮೇಲೆ ಒಂದು ಸ್ವಲ್ಪ ಗ್ಯಾಪ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ತೊಗೊತಾ ಇರೋದು. ನನಗೆ ಒಂದು ಕಾಸಿನ ಸರ ತೊಗೋಬೇಕು ಅಂತ ಆಲ್ಮೋಸ್ಟ್ ಒನ್ ಇಯರಿಂದನೂ ನಾನು ಪ್ಲ್ಯಾನ್ ಮಾಡ್ತಾನೇ ಇದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ರಾಜಲಕ್ಷ್ಮಿ ಜುವೆಲ್ಸ್ ಅವ್ರಿಗೆ ಹೇಳಿದ್ದೆ ನಾನು, ಬಟ್ ನಾನು ಕೇಳಿದ ಥರ ಅವ್ರ ಹತ್ರ ಸಿಕ್ಕಿರಲಿಲ್ಲ ನನಗೆ. ಹಾಗಾಗಿ ಬೇರೆ ಕಡೆ ಎಲ್ಲ ಕಡೆ ನೋಡಿದ್ವಿ. ಮೇ ಬಿ ಇದೇ ಫಸ್ಟ್ ಟೈಮ್ ನಾನು ಇಷ್ಟೊಂದು ಒಂದು ಕಾಸಿನ ಸರಕ್ಕೇ ಹುಡ್ಕಾಡಿರೋದು ಅಂದರೆ ಇಡೀ ಜಯನಗರು ಮತ್ತು ಫೋರಮ್ ಮಾಲಲ್ಲಿರೋಂಥ ಎಲ್ಲ ಗೋಲ್ಡ್ ಶಾಪು ಮತ್ತು ನಮ್ಮ ಏರಿಯಾದಲ್ಲಿರೋ ಗೋಲ್ಡ್ ಶಾಪ್ ಎಲ್ಲನೂ ಹುಡ್ಕಿರೋದಂದರೆ ಇದೇ ಫಸ್ಟ್ ಟೈಮ್ ಅಂತ ನಾನು ಅನಿಸುತ್ತೆ. ಯಾಕೆಂದರೆ ನನಗೆ ಕಾಸು ತುಂಬ ಚಿಕ್ಕಗಿರಬೇಕು ಆ್ಯಂಡ್ ವೆಯ್ಟೇಜ್ ಸ್ವಲ್ಪ ಜಾಸ್ತಿ ಬರಬೇಕು, ಆ ಥರನೇ ನೋಡ್ತಾ ಇದ್ದೆ ನಾನು ಪರ್ಟಿಕ್ಯುಲರಾಗೆ. ಕಾಸು ದೊಡ್ಡದು ಬಂದರೆ ಏನಾಗ್ಬಿಡುತ್ತೆ ಅಂದರೆ ನಿಮಗೆ ಅದು ಎಲ್ಲದಕ್ಕೂ ಪೇರ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ನಾನು ಸಣ್ಣ ಅಲ್ವಾ, ನನ್ನ ಫೇಸ್ ಸ್ವಲ್ಪ ಸಣ್ಣ ಇರೋದ್ರಿಂದ ಕಾಸು ದೊಡ್ಡ ದೊಡ್ಡ ಇದ್ದರೆ ಅದು ಕಾಸಿನ ಸರ ಅಷ್ಟು ಲುಕ್ಕಾಗಿರೋದಿಲ್ಲ. ಸಣ್ಣಗಿರಬೇಕು, ಪುಟಾಣಿಗಿರಬೇಕು ಆ್ಯಂಡ್ ನೀಟಾಗಿ ತುಂಬ ಹತ್ತಿರದಲ್ಲಿ ಓವರ್ಲ್ಯಾಪ್ ಆಗಿರಬೇಕು ಅದು, ಆವಾಗಲೇ ಅದು ಆ ಲುಕ್ಕು ಚೆನ್ನಾಗಿ ಬರೋದು. ನಾವು ಫಸ್ಟು ರಿಲಯನ್ಸ್ ಜ್ಯುವೆಲ್ರಿಯಲ್ಲಿ ನೋಡಿದ್ವಿ. ಇವ್ರ ಹತ್ರ ಕಾಸಿನ ಸರಕ್ಕೆ ಹೈಯೆಸ್ಟು ಮೇಕಿಂಗ್ ಚಾರ್ಜಸ್ ಅಂದರೆ ಟ್ವೆಂಟಿ ಒನ್ ಪರ್ಸೆಂಟ್ ಇಲ್ಲಿ ಇವ್ರು ಚಾರ್ಜ್ ಮಾಡೋದು. ಬೇರೆ ಕಡೆ comparatively eleven percent ten percent ಈ ಥರ ಇರುತ್ತೆ. ಬಟ್ ಇವ್ರ ಹತ್ರ ಪರ್ಟಿಕ್ಯುಲರಾಗೆ ಟ್ವೆಂಟಿ ಒನ್ ಪರ್ಸೆಂಟ್ ಅಂತೆ ಫಾರ್ ಏನಿದು ಕಾಸಿನ ಸರಕ್ಕೆ.
ಅದೆಲ್ಲ ಒಂದೊಂದು ಏನಾಗಲ್ಲ, ಒಂದಲ್ಲ ತೊಗೊಂಡ್ರೆ ಅದೆಲ್ಲ ಏನಿದೆ ಬರಲ್ಲ.
ಹಾಂ, ಹೌದು ಹೌದು. ಈ ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ಇದು ಎಷ್ಟು ಗ್ರಾಮ್ ಇದೆ ನೋಡಿ?
ಇದು forty eight grams.
Forty eight ಚೆನ್ನಾಗಿದೆ.
Forty eight.
ಬಜೆಟಲ್ಲಿ ಇಲ್ಲ,
ಫಾರ್ಟಿ ಗ್ರಾಮ್ಸ್ ಒಳಗಡೆ
ಒಳಗಡೆನೆ ಬೇಕು.
ಇದಿದೆ ಶಾರ್ಟ್ಸ್ ಅಲ್ಲಿ. ಇದು ತರ್ಟಿ ಸಿಕ್ಸ್ ಇದೆ, ಆಲ್ಮೋಸ್ಟ್ ಸೇಮ್.
ಲೆಂತ್ ಸ್ವಲ್ಪ ಶಾರ್ಟ್ ಇದೆ ಅನ್ಸುತ್ತೆ ಅಲ್ಲ ಇದು?
ಯಾವುದು?
ಇದು ತರ್ಟಿ ಸಿಕ್ಸ್ ಅಲ್ಲ? ಇದ್ರಲ್ಲಿ ಬ್ರೇಕಪ್ ಹಾಕ್ತೀರಾ? ಯಾವುದು? ಹಾಂ, ಇದು ಇದೆಷ್ಟು ಗ್ರಾಮ್ ಇದೆ ಅಂದರೆ? Thirty five. Thirty five ಇದೆ. ಇದು ಬೇಡ ನನಗೆ, ನಿಮ್ಗೆ ಬಂದಿದೆಯಲ್ಲ.
ಅಲ್ಲಿಂದ ತುಂಬ ಟೈಮ್ ಆಗಿತ್ತು ಅಂತ ಹೇಳ್ಬಿಟ್ಟು ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ತಿರ್ಗಾ ಬಂದ್ವಿ ಮಲ್ಬಾರ್. ಮತ್ತು ಅಲ್ಲೇ ಒಂದೇ ಹತ್ರನೇ ಮೂರು ನಾಲ್ಕು ಗೋಲ್ಡ್ ಶಾಪ್ ಇದೆ ಫೋರಮ್ ಮಾಲಲ್ಲಿ. ಮಲ್ಬಾರು, ಜಾಸ್ ಅಲುಕಾಸ್ ಮತ್ತು ಜಾಯ್ ಅಲುಕಾಸು, ರಿಲಯನ್ಸ್ ಜ್ಯುವೆಲ್ರಿ ಮತ್ತು ಇನ್ನೊಂದು ಯಾವುದೋ ಒಂದಿದೆ, ಅದು ನನಗೆ ನೆನಪು ಬರ್ತಾಯಿಲ್ಲ, ಅಲ್ಲಿಗೆ ಹೋಗಿಲ್ಲ ನಾನು. ಅದು ಡೈಮಂಡ್ಸ್ ಮತ್ತು ಗೋಲ್ಡ್ ಎರಡೂ ಇರುತ್ತೆ ಅಲ್ಲಿ, ಆಯಿತಾ. ಅದಾದಮೇಲೆ ಮತ್ತೆ ಜಾಸ್ ಅಲುಕಾಸಿಗೆ ಬಂದ್ವಿ. ಜಾಯ್ ಅಲುಕಾಸಲ್ಲಿ ನೋಡಿದ್ವಿ, ಕಾಸು ಅಷ್ಟು ಪ್ರಾಪರಾಗೆ ಇನ್ನೂ ಇದಾಗಿರಲಿಲ್ಲ, ಏನು ಹೇಳಿ ನೀಟಾಗಿ ಅದು ಅಲೈನ್ ಆಗಿರಲಿಲ್ಲ. ಹಾಗಾಗಿ ಅಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿ ಬಿಟ್ಟು ನಾವು ಜಾಸ್ ಅಲುಕಾಸಲ್ಲಿ ತೊಗೊಂಡ್ವಿ.
ನನ್ನ.
ಅದನ್ನು ನಾವು ಬೈ ಮಾಡಿದ್ವಿ ಕಾಸಿನ ಸರ. ಏನಕ್ಕೆ ಇಷ್ಟೊಂದು ಗೋಲ್ಡ್ ಪರ್ಚೇಸ್ ಮಾಡಿರೋದು ಅಂದರೆ ಏನಿಲ್ಲ, ಒಂದು ಇನ್ವೆಸ್ಟ್ಮೆಂಟ್ ಥರ ಅಷ್ಟೇ, ಇನ್ನೇನಿಲ್ಲ. ಹಾಗೆ ಇಲ್ಲಿ ಬೆಳಗ್ಗೆ ಫಸ್ಟು ಬರ್ತಿದ್ದಂಗೆ ಇಲ್ಲೇ ಫಸ್ಟು ನೋಡಿದ್ದು ನಾವು. ಆಮೇಲೆ ಬೇರೆ ಎಲ್ಲ ಅಂಗಡಿನೂ ನೋಡ್ಕೊಂಡು ಬಂದ್ವಿ. ಬಟ್ ಅಷ್ಟೊಂದು ಎಲ್ಲೂ ಇಷ್ಟ ಆಗಿಲ್ಲ. ಮತ್ತು ವೆಯ್ಟೇಜ್ ನಮಗೆ ಬಿಲೋ ತರ್ಟಿನೂ ತೊಗೊಳಕ್ಕೆ ಇಷ್ಟ ಇರಲಿಲ್ಲ. ನನ್ನ ಕಾಸಿನ ಸರ ಆಲ್ಮೋಸ್ಟ್ ಫಿಫ್ಟಿ ಗ್ರಾಮ್ಸ್ ಬರುತ್ತೆ, ಓಕೆನಾ. ಸೊ ಇದೇನಂದರೆ ಸಾಲಿಡ್ ಗೋಲ್ಡಲ್ಲಿ ಮಾಡಿರ್ತಾರಲ್ವ, ಯಾ ಎಲ್ಲೂ ನಿಮಗೆ ಟೊಳ್ಳೆಲ್ಲ ಇರೋದಿಲ್ಲ. ಆ್ಯಂಡ್ ತರ್ಟಿ ಬಿಲೋ ತರ್ಟಿ ಗ್ರಾಮ್ಸಲ್ಲಿ ನೀವು ಇದನ್ನು ತೊಗೊತೀರಾ ಅಂತ ಹೇಳಿದ್ರೆ ಅದು ಬಾಳಿಕೆನೂ ಬರೋಲ್ಲ, ಬೇಗನೆ ಮುರಿದು ಹೋಗುತ್ತೆ. ನೀವು ನೋಡಿ ನಂದಿದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಅಂದರೆ ಫಿನಿಶಿಂಗ್ ಎಲ್ಲ ವೈಸ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಏನಂತ ಹೇಳಿದ್ರೆ ಸಣ್ಣ ಕಾಸಾದ್ರೂ ಕೂಡ ತುಂಬ ಹತ್ರ ಓವರ್ಲ್ಯಾಪ್ ಮಾಡಿರ್ತಾರಲ್ಲ, ಸೊ ಇದು ವೆಯ್ಟೇಜ್ ಜಾಸ್ತಿನೇ ಬರೋದು. ಇದು ಫಿಫ್ಟಿ ಗ್ರಾಮ್ಸ್ ಎಲ್ಲ ವೆರಿ ವೆರಿ ಲೆಸ್ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಹಂಡ್ರೆಡ್ ಗ್ರಾಮ್ಸಿಗೆ ಮಾಡಿಸ್ಕೊಳ್ತಾರೆ ಕೆಲವರು, ಕೆಲವರು ಸಿಕ್ಸ್ಟಿ ಸಿಕ್ಸ್ಟಿ ಫೈ, ಬೇರೆ ಅಂಗಡಿಲೆಲ್ಲ ಸಿಕ್ಸ್ಟಿ ಫೈವ್ ಗ್ರಾಮ್ಸ್ಗೆಲ್ಲ ಇತ್ತು, sixty five hundred grams eighty grams ಈ ಥರನೇ ಇದ್ದಿದ್ದು. ಇದೇ ಲೀಸ್ಟು, ಐವತ್ತು ಗ್ರಾಮಲ್ಲಿ ಮಾಡೋದೇ ಇದೇ ಒಂದು ಸ್ವಲ್ಪ ಲೀಸ್ಟ್ ಅಂತಲೇ ಹೇಳ್ಬೋದು. ಇನ್ನೊಂದು ಚೂರು ಮೂವತ್ತು ಮೂವತ್ತೈದು ಗ್ರಾಮು ಮೂವತ್ತು ಗ್ರಾಮ್ಗೆಲ್ಲ ಮಾಡ್ತಾರೆ, ಮೂವತ್ತೆರಡು ಗ್ರಾಮ್ಗೆಲ್ಲ. ಬಟ್ ಅದೇನಂತ ಹೇಳಿದ್ರೆ ಸ್ವಲ್ಪ ದೂರ ದೂರ ಇರುತ್ತೆ ಕಾಸು. ಆಮೇಲೆ ನಿಮಗೆ ಆ ಫಿನಿಶಿಂಗ್ ಹಿಂಗೆ ಇಷ್ಟು ಸಣ್ಣಕ್ಕೆ ಬರೋದಿಲ್ಲ. ಯಾವಾಗಲೂ ಅಷ್ಟೇ ಕಾಸಿನ ಸರ ತುಂಬ ಸಣ್ಣಗೆ ಓವರ್ಲ್ಯಾಪ್ ಆಗಿರಬೇಕು, ಪುಟ್ಟಗಿರಬೇಕು ಕಾಸು. ಆವಾಗಲೇ ಅದ್ರದ್ದು ಒಂಥರ ಆ ಓಲ್ಡ್ ಲುಕ್ ಬರುತ್ತೆ ನೋಡಿ, ಅದು ಹಾಗಿರುತ್ತೆ. ಕಾಸು ದೊಡ್ಡ ದೊಡ್ಡಕ್ಕೆ ಹಾಕ್ಬಿಟ್ಟು ದೂರ ದೂರ ಓವರ್ಲ್ಯಾಪ್ ಮಾಡಿದ್ರೆ ಅದು ಅಷ್ಟೊಂದು ಚೆನ್ನಾಗಿರಲ್ಲ. ಇದು ಆಲ್ಮೋಸ್ಟ್ ನಾನು ಒನ್ ಇಯರಿಂದನೂ ಇದನ್ನು ತೊಗೋಬೇಕು ತೊಗೋಬೇಕು ಅಂತ ಅನ್ಕೊತಾ ಇದ್ದೆ. ಬಟ್ ಏನಾಗ್ತಿತ್ತಂತ ಹೇಳಿದ್ರೆ, ನಾನು ನಾವು ರೆಗ್ಯುಲರಾಗಿ ತೊಗೋತೀವಲ್ಲ ರಾಜಲಕ್ಷ್ಮಿ ಜುವೆಲ್ಸು, ಅವ್ರಿಗೆ ನಾನು ಹೇಳಿದ್ದೆ, ಹೋದ ವರ್ಷನೇ ಹೇಳಿದ್ದೆ ನಾನು ಈ ಥರದ್ದೊಂದು ಬೇಕು ನನಗೆ ಅಂತ. ಬಟ್ ಅವ್ರು ಯಾವಾಗಲೂ ಹೇಳೋದು ನಂಗೆ ಆ ಥರದ್ದೊಂದು ನೋಡಿದ್ರೆ ಮಾಡಿಕೊಡ್ತೀನಿ, ನೋಡಿದ್ರೆ ಮಾಡಿಕೊಡ್ತೀನಿ ಅಂತ ಹೇಳೋರು. ಆವಾಗ ನಾನು ಒಂಥರ ಬೇಜಾರಾಯಿತು, ಅಯ್ಯೋ ಅದನ್ನೆಲ್ಲಿ ಹುಡ್ಕೊಂಡು ಹೋಗಲಿ ನಾನು ಇವಾಗ ಅದನ್ನು ತೋರ್ಸೋಕ್ಕೆ, ಪ್ರಾಪರಾಗಿ ಅದೇ ಥರದ್ದು ಬೇಕು ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆದೆ ಅತ್ಲಾಗ. ಅವ್ರ ಹತ್ರ ಅವ್ರು ತರಿಸ್ಲೇ ಇಲ್ಲ ಕೊನೆಗೂ, ಅದಕ್ಕೆ ನಾನು ಸುಮ್ಮನೆ ಆಗಿಬಿಟ್ಟೆ. ಮತ್ತು ಬೇರೆ ಕಡೆ ಹೋದರೆ ನನಗೆ ಮೇಕಿಂಗ್ ಚಾರ್ಜಸ್ ಅವರಷ್ಟು ಕೊಡೋದಿಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಇಗ್ನೋರ್ ಮಾಡಿದ್ದೆ. ಬಟ್ ಇವಾಗ ನಮಗಿಲ್ಲಿ ಜೋಸಲುಕಾಸಲ್ಲಿ ಆಫರ್ ನಡೀತಾ ಇತ್ತು, ಫಿಫ್ಟಿ ಪರ್ಸೆಂಟ್ ಆಫ್ ನಡೀತಾ ಇತ್ತು. ಅಂದರೆ ಗೋಲ್ಡಲ್ಲಲ್ಲ, ಮೇಕಿಂಗ್ ಚಾರ್ಜಸಲ್ಲಿ ಅವರು ಕಮ್ಮಿ ಮಾಡಿದರು. ಇದು ನಾರ್ಮಲ್ ಡೇಸಲ್ಲಿ ಹೋದರೆ ಟ್ವೆಂಟಿ ಒನ್ ಪರ್ಸೆಂಟ್ ಇರುತ್ತಂತೆ, ನಮ್ಗೆ ಆಫರಲ್ಲಿ ಇದು ಲೆವೆನ್ ಪರ್ಸೆಂಟ್ಗೆ ನಮಗೆ ಮೇಕಿಂಗ್ ಚಾರ್ಜಸ್ನ ಮಾಡಿಕೊಟ್ರು, which is very very least. ಯಾಕೆಂದರೆ ಕಾಸಿನ ಸರ ಬೇರೆ ಕಡೆ ಎಲ್ಲ ನೀವು ತೊಗೊಳಕ್ಕೆ ಹೋದರೆ very high priced making charges ಅದು ತೊಗೊಳ್ಳೋದವರು. ಎಲ್ಲೋ ಗೋಲ್ಡ್ ಆದರೂ ಕೂಡ ಅದಕ್ಕೆ ಮೇಕಿಂಗ್ ಚಾರ್ಜಸ್ ಜಾಸ್ತಿನೇ ತೊಗೋತಾರೆ. ಯಾಕಂದರೆ ಅದು ಹಳೆ ಡಿಸೈನ್ ಅಲ್ವಾ, ಅದು ಹಂಗೆ ಓವರ್ಲ್ಯಾಪ್ ಮಾಡಿರ್ತಾರೆ, ಸಾಲಿಡ್ ಗೋಲ್ಡ್ ಯೂಸ್ ಮಾಡಿರ್ತಾರೆ ಅಂತ ಹೇಳಿಬಿಟ್ಟು ಅಷ್ಟು ಕಾಸ್ಟ್ ಜಾಸ್ತಿ ಇರುತ್ತೆ ಮೇಕಿಂಗ್ ಚಾರ್ಜಸ್ಸು. ಮತ್ತು ಜಿ ಎಸ್ ಟಿ ಎಲ್ಲ ಆ್ಯಡ್ ಆಗುತ್ತೆ ಇಲ್ಲಿ. ನಾನು ತೊಗೊಳ್ಳೋ ಹತ್ರ ಜಿ ಎಸ್ ಟಿ ಒಂದು ಆ್ಯಡ್ ಆಗಲ್ಲ ಅಷ್ಟೇ, ಬಿಟ್ಟರೆ ಇನ್ನೆಲ್ಲನೂ ಮಾಮೂಲಿಯಾಗೇ ಇರುತ್ತೆ ಪ್ರೈಸು. ಇನ್ನೊಂದು ಚೈನ್ ಇಷ್ಟ ಆಯಿತು, ನೆಕ್ಸ್ಟ್ ಮಂತ್ ಕೊಡಿಸ್ತೀನಿ ಬಾ ಅಂತ ಹೇಳಿದ್ರು. ಇವಾಗ ಆಲ್ಮೋಸ್ಟ್ ಒನ್ ತರ್ಟಿ ಗ್ರಾಮ್ಸ್ ನಾವು ತೊಗೊಂಬಿಟ್ಟಿದ್ದೀವಲ್ಲ, ಒಂದು ತ್ರೀ ಫೋರ್ ಡೇಸಿಂದ ಬರೀ ಇದು Gold Shopping ಅದು ಇದು ತೊಗೊಳ್ಳೋದ್ರಲ್ಲೇ ಬ್ಯುಸಿಯಾಗಿ ಹೋಗಿದ್ವಿ. ಒನ್ ಥರ್ಟಿ ಗ್ರಾಮ್ಸ್ ರೀಚ್ ಆಗೋಗಿತ್ತು. ಹಾಗಾಗಿ ಇದನ್ನು ನೆಕ್ಸ್ಟ್ ಮಂತ್ ಕೊಡಿಸ್ತೀನಿ ಬಾ ಅಂತ ಹೇಳಿದ್ರು ಸೋಮು. ಅದು ನಂಗೆ ತುಂಬ ಇಷ್ಟ ಆಯಿತು ಇಲ್ಲೊಂದು ಗೋಲ್ಡು ಚೈನು.
ಹೋಗೋಣ?
ಇಲ್ಲಿನೇ ಯಾವ ಸೈಡ್ ಇತ್ತು? ಆ ಸೈಡ್.
ಕನ್ನಡಕ ತೆಗೀರಪ್ಪ, ಕತ್ಲೆ ಇದೆ.
ಕತ್ಲೆ ಏನಿಲ್ಲ,
ಓಯ್, ಕಾಣ್ತಾ ಇದೆಯಪ್ಪ.
ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಿದೆ.
ಮತ್ತು ಅವತ್ತು ನೈಟೇ ನಾವು ಪಾರ್ಟಿ ಮಾಡೋಣ ಎಲ್ಲರೂ ಅಂತ ಹೇಳ್ಬಿಟ್ಟು ಬಾರ್ಬಿಕ್ಯೂ ನೇಷನ್ಸ್ಗೆ ಹೋಗಿ ಹೋಗಿದ್ವಿ. ಅದು ಕನಕಪುರ ರೋಡಲ್ಲೇ ನಮ್ಮ ಮನೆ ಹತ್ರನೇ ಇರೋದು. ಅಷ್ಟೊಂದೆಲ್ಲ ಶಾಪಿಂಗ್ ಮಾಡಿದ್ದೀವಿ, ಚೆನ್ನಾಗಿ ಏನಾದ್ರು ತಿನ್ನಬೇಕಲ್ಲ ಅಂತ ಹೇಳ್ಬಿಟ್ಟು ನಾವು ಒಂದು ಪಾರ್ಟಿಗೆ ಹೋಗಿದ್ದು. ಸಂಜೆ ಏಯ್ಟ್ ತರ್ಟಿಗೆ ಬುಕ್ ಮಾಡಿದ್ದೆ ಟೇಬಲ್ಲು. ಯಾರು ಬಾರ್ಬಿಕ್ಯೂ ನೇಷನ್ ಪ್ಲ್ಯಾನ್ ಮಾಡ್ತಾಯಿದ್ದೀರಾ, ಇವಾಗ ಪ್ರೈಸು ತೌಸಂಡ್ ರುಪೀಸ್ ಮಾಡಿದ್ದಾರೆ. ಮುಂಚೆ ಏಯ್ಟ್ ಹಂಡ್ರೆಡ್ ರುಪೀಸ್ ಇತ್ತು, ಇವಾಗ ತೌಸಂಡ್ ರುಪೀಸು. ಆಲ್ಮೋಸ್ಟ್ ಟ್ಯಾಕ್ಸ್ ಎಲ್ಲ ಸೇರಿಬಿಟ್ಟು ನಿಮಗೆ ನಾಲ್ಕು ಜನ ಹೋದರೆ ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಸಮಥಿಂಗ್ವರೆಗೂ ಹೋಗುತ್ತೆ. ಮತ್ತೇನಾದ್ರು ತೊಗೊತೀರಾ ಅದು ಇದು ಅಂತ ಹೇಳಿದ್ರೆ ಮತ್ತು ಅದೆಲ್ಲ ಎಕ್ಸ್ಟ್ರಾ ಕಾಸ್ಟ್ ಇರುತ್ತೆ. ಅಲ್ಲಿ ಸಿಗೋದು ಈ ಥರ ಎಲ್ಲ ಸ್ಟಾರ್ಟರ್ಸಿಂದ ಶುರು ಮಾಡ್ತಾರೆ. ಚೆನ್ನಾಗಿ ತಿನ್ಬೋದು, ಸಖತ್ತಾಗಿ ತಿನ್ನೋ ಅಂಥವ್ರು ಹೋದರೆ ಚೆನ್ನಾಗಿರುತ್ತೆ. ನಮ್ಮ ಥರ ಎಲ್ಲ ಹಿಂಗೆಲ್ಲ ತಿನ್ನೋರೆಲ್ಲ ಹೋದರೆ ಸರಿ ಹೋಗೋದಿಲ್ಲ. ಚೆನ್ನಾಗಿ ಊಟ ಮಾಡಬೇಕು ಆ ಥರದವ್ರು ಹೋದರೆ ತುಂಬ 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 ಒಳ್ಳೆ ವೆರೈಟಿ ಫುಡ್ಗಳಿರುತ್ತೆ. ಆರಾಮಾಗಿ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಅಂದರೆ ಜಾಸ್ತಿ ಫ್ಯಾಮ್ಲಿ ಹೋದ್ರೂ ಚೆನ್ನಾಗಿರುತ್ತೆ. ಎಲ್ಲರೂ ಈಕ್ವಲಾಗಿ ಶೇರ್ ಮಾಡ್ತಾ ಇರ್ತಾರಲ್ವ, ಸೊ ಎಲ್ಲನೂ ಖಾಲಿ ಆಗುತ್ತೆ ಆಲ್ಮೋಸ್ಟ್. ಬಟ್ ಇದರಲ್ಲಂತೂ ಎಲ್ಲ ಬಿಡೋ ಥರನೇ ಆಗುತ್ತೆ. ಸುಮಾರು ಐಟಮ್ಸ್ಗಳು ಕೊಟ್ಬಿಡ್ತಾರೆ, ಎಲ್ಲ ಬಿಡೋ ಥರನೇ ಆಗುತ್ತೆ. ಹಾಗಾಗಿ ಅದರ್ವೈಸ್ ಇನ್ನೆಲ್ಲ ಸೂಪರಾಗಿರುತ್ತೆ, ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ನಾವು ಎಲ್ಲ ತಿಂದ್ವಿ, ತಿಂದ್ಬಿಟ್ಟು ಡೈರೆಕ್ಟಾಗಿ ಬಂದ್ವಿ ಮನೆಗೆ. ಬಂದ್ಬಿಟ್ಟು ಆರಾಮಾಗಿ ನಿದ್ದೆ ಮಾಡಿಕೊಂಡು ನೀ ಅರ್ಧ ಅರ್ಧ ತಲೆ ಕಟ್ಟಾಗಿರ್ತೀಯ ಬಿಡು. ಆಯ್ತಾ, ಅದು ಇದ್ರ ಥರನೇ ಇಲ್ಲ.
ನಾನೇನ್ ಹೇಳ್ದೆ, ಇದನ್ನ ನೋಡೆ.
ಚೆನ್ನಾಗಿದ್ಯಾ?
ಕಲರ್ ಹೆಂಗಿದೆ ನೋಡಿದು. ಕೈ ಕೈ
ಚೆನ್ನಾಗಿದೆ, ನೀವು ಟ್ರೈ ಮಾಡಿ ಇದು.
ನನ್ನ ಟೇಸ್ಟ್ ಬಗ್ಗೆ ಮಾತಾಡ್ತೀಯ ನೀನು?
ಟೇಸ್ಟ್ ಹೆಂಗಿದೆ ಅಂತ.
ಅಷ್ಟೇ ಗಾಯ್ಸ್, ಎಲ್ಲ ಊಟ ಮಾಡಿ ಲಾಸ್ಟಿಗೆ ಬೀಡ ಎಲ್ಲ ತಿಂದ್ಬಿಟ್ಟು ನಾವು ಮನೆ ಕಡೆ ಹೊರಟ್ವಿ. ಇವತ್ತಿನ ಈ ವ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ಬ್ರ್ಯಾಂಡ್ ನ್ಯೂ ವೀಡಿಯೋ ಜೊತೆ ನಾನು ನಿಮಗೆ ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್. ಈ ವಿಡಿಯೋ ಇಷ್ಟ ಆಗಿದ್ರೆ please hit like, share and comment. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗುವ ಅಂತ ಹೇಳ್ತಾ bye and stay tune.